Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ನಾನು ನಿನ್ನೆ ನಿಮಗೆ ತೋರಿಸಿದ್ರಲ್ಲಿ ರೇಷ್ಮೆ ಸೀರೆಗಳ ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ, ನೋಡಿದ್ರಿ ಅಂದ್ಕೊಳ್ತೀನಿ. ಯಾವ್ಯಾವ ಸೀರೆ ತಂದೆ ಏನು ಅಂತ ಹೇಳಿ. ಈಗ ಮನೆಯಲ್ಲಿ ಅಣ್ಣನ ಮಕ್ಕಳೆಲ್ಲ ಬಂದರು, ಮಕ್ಕಳಿಗೆ ಬಟ್ಟೆ ತರೋಣ ಅಂತ ಹೋಗ್ತಿದ್ದೀನಿ. ಹಾಗೆ ಸ್ವಲ್ಪ ಕೆಲಸ ಇದೆ ಟೌನಲ್ಲಿ, ಸ್ವಲ್ಪ ಬಿಗ್ಗೆಸ್ಟ್ ಶಾಪಿಂಗೇ ಇದೆ ಅಂತಲೇ ಹೇಳ್ಬೋದು. ಬನ್ನಿ, ಏನೇ ಶಾಪಿಂಗ್ ಎಲ್ಲ ಹೇಳ್ತಾ ಹೋಗ್ತೀನಿ. ಸ್ವಲ್ಪ ಗಿಫ್ಟ್ಗಳು ತರೋದು ಕೂಡ ಇದೆ, ಹಾಗೆ ಎಲ್ಲದನ್ನು ತೋರಿಸ್ತಾ ಹೋಗ್ತೀನಿ. ಇದು ನಾನು ನಮ್ಮ ಚಿಕ್ಕ ಸೊಸೆಗೆ ಅಂತ ಹೇಳಿ ಸೆಲೆಕ್ಟ್ ಮಾಡ್ತಾ ಇದ್ದಿರೋ ಡ್ರೆಸ್ನ ನೋಡ್ತಾ ಇದ್ವಿ, ಯಾವ ತೊಗೊಳ್ಳೋದು ಅಂತ ಸೈಜಸ್ನ. ಈ ಡ್ರೆಸ್ ಚೆನ್ನಾಗಿತ್ತು ಸ್ನೇಹಿತರೆ, ಬಟ್ ಇದರಲ್ಲಿ ಅಲ್ಲಲ್ಲಲ್ಲಿ ವರ್ಕ್ ಕಟ್ಟಾಗಿದೆ ಅನಿಸ್ತು ನನಗೆ, ಮಣಿಗಳೆಲ್ಲ ಉದ್ರಿತ್ತು ಸ್ವಲ್ಪ. ಹಾಗಾಗಿ ಇದನ್ನ ಬೇಡ ಅಂತ ಹೇಳಿದ್ರೆ, ಅಂದರೆ ಟ್ರೆಡಿಷ್ನಲ್ ಆಗಿರೋ ಬಟ್ಟೆ ತೊಗೊಳ್ಬೇಕು ಅಂತ ಹೇಳಿ ಫಿಕ್ಸ್ ಆದ್ರಿ. ಹಾಗಾಗಿ ಕೆಲವು ಡ್ರೆಸ್ಸಸ್ನೆಲ್ಲ ತರಿಸ್ ತೆಗಿಸ್ತಾ ಇದ್ವಿ, ಅಂದರೆ ಮಿಡ್ಡಿ ಲೆಹೆಂಗಾ ಟೈಪಲ್ಲಿ ತೆಗಿಸ್ತಾ ಇದ್ದೀವಿ ನೋಡೋಣ ಅಂತ ಹೇಳಿ. ಅತ್ತಿಗೆ ಮಕ್ಕಳು, ಅಣ್ಣನ ಅಣ್ಣನ ಮಕ್ಕಳು ಸ್ನೇಹಿತರೆ, ನಮ್ಮ ಅತ್ತಿಗೆದೇ ಸೆಲೆಕ್ಷನ್ನು. ಯಾಕೆಂದರೆ ನನಗೆ ಹೆಣ್ಮಕ್ಳಿಗೆ ಬಟ್ಟೆ ತರೋದೇನು ಅಷ್ಟು ಗೊ ನೀಟಾಗಿ ಗೊತ್ತಾಗೋದಿಲ್ಲ, ಹಾಗಾಗಿ ಅತ್ತಿಗೆನೇ ಸೆಲೆಕ್ಟ್ ಮಾಡ್ತಿದ್ದಾರೆ. ಅವರು ಹೇಳಿದ್ರು ಟ್ರೆಡಿಷ್ನಲ್ ಆಗಿರೋವಂಥ ಬಟ್ಟೆ ತೊಗೊಳ್ಳೋಣ ಅಂತೇಳಿ. ಇದು ಸೊ ಹಾಗಾಗಿ ಕೆಲವೆಲ್ಲ ಡ್ರೆಸ್ಸಸ್ನ ತೆಗಿಸ್ತಿದ್ದೀರಿ, ನೋಡೋಣ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ. ಕೆಲವೆಲ್ಲ ತುಂಬ ಚೆನ್ನಾಗಿದ್ವು, ಕೆಲವೆಲ್ಲ ಸೈಜಸ್ ನಮ್ಗೆ ಅಡ್ಜಸ್ಟ್ ಆಗಲಿಲ್ಲ. ಇಷ್ಟ ಆಗಿದ್ದು ಸೈಜ್ ಸಿಗಲಿಲ್ಲ, ಸೈಜ್ ಸಿಕ್ಕಿದ್ದು ಅಡ್ಜಸ್ಟ್ ಆಗ್ತಿಲ್ಲ, ಆ ರೀತಿ ಆಗ್ತಿತ್ತು. ನೋಡಿ, ಇಲ್ಲೆಲ್ಲ ಕಲೆಕ್ಷನ್ಸು ತೆಗಿಸ್ತಾ ಇದ್ದೀರಿ ನಾನು ಅದಕ್ಕೆ ತುಂಬ ಚೆನ್ನಾಗಿತ್ತು. ಈ ಇದೊಂದು ಕಲರ್ ನಮ್ಗೆ ಇಷ್ಟ ಆಯಿತು, ಬಟ್ ಆ ಸೈಜ್ ಏನು ಅಡ್ಜಸ್ಟ್ ಆಗಲಿಲ್ಲ. ನೋಡಿ, ಇಲ್ಲೊಂದು ಪಿಂಕಿಶ್ ತೆಗ್ಸಿದ್ರೆ ಅದು ಏನು ನಮ್ಗೆ ಅಷ್ಟೊಂದೇನು ಓಕೆ ಅನ್ನಿಸ್ಲಿಲ್ಲ ಸ್ನೇಹಿತರೆ. ಆ ಓಕೆ ಅಂದ್ಬಿಟ್ಟು ಬೇರೆದನ್ನು ತೆಗ್ಸಿದ್ವಿ. ಅದಾದಮೇಲೆ ನಾವು ಇಲ್ಲಿ ಅಳಿಯಂಗೆ ಕೂಡ, ಅಂದರೆ ನನ್ನ ಅಣ್ಣನ ಮಗನಿಗೆ ಕೂಡ ಇಲ್ಲಿ ಲಕ್ಕಿಗೆ ಕೂಡ ಬಟ್ಟೆ ತೊಗೊಳ್ತಾ ಇದ್ದೀವಿ. ಯಾವ್ದು ಚೆನ್ನಾಗಿದೆ ಅಂತ ಹೇಳಿ ಅವನಿಗೂ ಕೂಡ ಇಲ್ಲಿ ಟ್ರಯಲ್ ಮಾಡೋದಕ್ಕೆ ಅಂತ ಸೈಜಸ್ ತೋರಿಸ್ತಾ ಇದ್ದಾರೆ ಅವರು. ನಮಗೆ ಸೈಜ್ ಯಾವ್ದು ಇಷ್ಟ ಆಗುತ್ತೋ ಅದನ್ನ ತೊಗೊಳ್ಳೋಣ ಅಂತ ಹೇಳಿ.
ಹಾಂ, ಕುರ್ತಾನೆ ತೋರಿಸು, ಕುರ್ತಾನೆ ಇರಲಿ, ಚೆನ್ನಾಗಿ ಕಾಣಿಸುತ್ತೆ. ಹಾಂ, ಅದು ಕಲರ್ ಶೇ ಕಲರ್ ಆಗ್ಬಿಟ್ಟೈತೆ, ಬೇರೆದು ಕೊಡು. ಹ್ಞೂ, ಅದೇ ತಗೊಮ್ಮ, ಚೆನ್ನಾಗಿತ್ತು ಮಮತಾ. ಲೆನಿನ್ ಶರ್ಟ್ ಥರ ಚೆನ್ನಾಗಿ ಕಾಣಿಸುತ್ತೆ.
ಸ್ನೇಹಿತರೆ, ಹಾಗೆ Gift ತೊಗೊಬೇಕು ಅಂತ ಹೇಳಿ ಮಯೂರ ಗಿಫ್ಟ್ಸ್ ಒಂದು ಶಾಪ್ಗೆ ಬಂದ್ರಿ. ಇಲ್ಲಿ ಎಷ್ಟು ಡಿಫ್ರೆಂಟ್ ಆಫ್ ಶಾಪ್ ಮಾಡ್ಬೋದು, ಶಾಪಿಂಗ್ ಮಾಡ್ಬೋದು ಅಂತ ಹೇಳಿ ತೋರಿಸ್ತೀನಿ ನೋಡಿ. ನೋಡಿ, ಎಲ್ಲ ಥರ ಗಿಫ್ಟ್ಗಳು ಇತ್ತು ಸ್ನೇಹಿತರೆ. ಇಲ್ಲಿ ದೇವರ ವಿಗ್ರಹ, ಫೋಟೋ ಫ್ರೇಮ್ಸ್, ತುಂಬ ಡಿಸೈನ್ಸ್ ಇದೆ. ಎಲ್ಲದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಸಿಕ್ಕಾಪಟ್ಟೆ ದೊಡ್ಡದಾಗಿತ್ತು ಡಾಲು, ಬಟ್ ನಮ್ಮನೇಲಿ ಆಡೋ ಅಂಥ ಮಕ್ಕಳು ಡಾಲ್ಸಲ್ಲಿ ಆಡೋ ಅಂಥವ್ರು ಯಾರೂ ಇಲ್ಲ, ಹಾಗಾಗಿ ಅದನ್ನ ತೊಗೊಳ್ಳಿಕ್ಕೆ ಹೋಗಲಿಲ್ಲ. ಹಾಗೂ ಲವ್ ಬರ್ಡ್ಸ್ಗೆ ಅಂದರೆ ಪ್ರೀತಿ ಮಾಡೋರ್ಗಂತೂ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ ಇತ್ತು ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಮಕ್ಕಳಿಗೆ ಅಂತ ಕೂಡ ಒಳ್ಳೊಳ್ಳೆ ಗಿಫ್ಟ್ನ ಇಟ್ಟಿದ್ರು, ಅದು ಕೂಡ ತುಂಬ ಚೆನ್ನಾಗಿತ್ತು. ಬುಕ್ಸ್ ಇತ್ತು, ಮತ್ತು ಗೃಹ ಪ್ರವೇಶಕ್ಕೆ ಎಲ್ಲದಕ್ಕೂ ಕೊಡೋ ಥರ ಗಿಫ್ಟ್ಗಳು ಕೂಡ ಐತೆ ನೋಡಿ. ಇದೆಲ್ಲ ಗೃಹ ಪ್ರವೇಶಕ್ಕೆ ಕೊಡೋ ಅಂಥ ಗಿಫ್ಟ್ಗಳು ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ಕುದುರೆ ಸ್ನೇಹಿತರೆ, ತುಂಬ ಚೆನ್ನಾಗಿತ್ತು. ಆನೆಗಳು ವಿಗ್ರಹ ಕೂಡ ಇತ್ತು. ಇದೆಲ್ಲನೂ ಕೂಡ ಗೃಹ ಪ್ರವೇಶಕ್ಕೆ ಕೊಡೋದಕ್ಕೆ ಅಂತ ಹೇಳಿದ್ರು. ಹಾಗೂ ಲ್ಯಾಂಪ್ ನೋಡಿ, ಇದು ಲ್ಯಾಂಪ್ ಎಲ್ಲ ಓಲ್ಡ್ ಮೆಮೊರಿ, ಬಟ್ ಅದು ಯಾವಾಗಲೂ ಕೂಡ ಬೆಸ್ಟ್ ಆಗಿರುತ್ತೆ. ಹಾಗಾಗಿ ಅದನ್ನ ನಾನು ನಿಮ್ಗೆ ತೋರಿಸೋಣ ಅಂತ ಹೇಳಿ ಹಿಡ್ಕೊಂಡೆ. ಹಾಗೂ ಇಲ್ಲಿ ನೋಡಿ ಕೆಲವೆಲ್ಲ ಬುದ್ಧ ವಿಗ್ರಹ, ಇದೆಲ್ಲ ದೇವ್ರ ವಿಗ್ರಹಗಳು ಸ್ನೇಹಿತರೆ. ನಾನು ಇಲ್ಲಿ ಕೆಲವಷ್ಟು ಬುಕ್ಸ್ನ ನೋಡ್ತಾ ಬುಕ್ಸ್ ಇಟ್ಕೊಂಡಿರೋ ಅಂತ ಕೆಲವು ಗಿಫ್ಟ್ನ ತೊಗೊಬೇಕು ಅಂತ ಹೇಳಿ ಬಂದಿದ್ದೆ ನಾನು. ಅಂದರೆ ನನ್ನ ಮಗನ ಫ್ರೆಂಡ್ ಬರ್ಡೇ ಇತ್ತು ಸ್ನೇಹಿತರೆ, ಹಾಗಾಗಿ ಅವ್ರಿಗೆ ತೊಗೊಳಕ್ಕೆ ಬಂದಿದ್ದಿದ್ದು ನಾನು. ಹಾಗೆ ಬಂದು ಬಂದು ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಅಂತ ಹೇಳಿ ಇದನ್ನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ನಮ್ಮ ದೇವನಹಳ್ಳಿಯ ಬಸ್ ಸ್ಟಾಪಲ್ಲೇ ಇದೆ, ಹೂವಿನ ಮಂಡಿ ಪಕ್ಕದಲ್ಲೇ ಇರೋದ್ರಿಂದ ತುಂಬ ರೋಡ್ ಸೈಡ್ಗೆ ಇದೆ ಸ್ನೇಹಿತರೆ. ಅಂದರೆ ಆಟೋ ಸ್ಟ್ಯಾಂಡ್ ಇದೆಯಲ್ಲ, ಆಟೋ ಸ್ಟ್ಯಾಂಡ್ ಅಪೋಸಿಟಲ್ಲಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಟ್ರೈ ಮಾಡಿ, ಒಳ್ಳೊಳ್ಳೆ ಗಿಫ್ಟ್ಗಳಿದೆ. ತುಂಬ ಜನಕ್ಕೆ ಟೌನಲ್ಲಿ ಹುಡುಕ್ಲಾಡೋದು ಕಷ್ಟ ಅನಿಸುತ್ತೆ, ಬಟ್ ಇದು ರೋಡ್ ಸೈಡೇ ಇರೋದ್ರಿಂದ ತುಂಬ ಬೇಗನೆ ಈಸಿಗೆ ಈಸಿಯಾಗಿ ಕೈಗೆ ಇಟ್ಕೋ ಅಂಥ ರೀತಿಯಲ್ಲಿ ಸಿಗುತ್ತೆ. ನೋಡಿ ಇಲ್ಲಿ ಕೆಲವೆಲ್ಲ ನೇಮ್ಸ್ನ ಇದರಲ್ಲಿ ಬಾಟಲ್ಸಲ್ಲಿ ನೇಮ್ಸ್ನ ಹಾಕಿ ಇಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಇದನ್ನೆಲ್ಲ ಹಾಕಿಬಿಟ್ಟು ನೀರಲ್ಲೆಲ್ಲ ಹಾಕ್ತಾರೆ, ಅದೊಂದು ಮೆಮೊರಿ ಅಂತ ಹೇಳಿ. ಸೊ ಔಟ್ಸೈಡ್ ಬೀಚ್ ಎಲ್ಲ ಹೋದಾಗ ಆ ರೀತಿ ಎಲ್ಲ ಇತ್ತು. ಇದನ್ನು ನಾನು ಕೇಳಿದೆ, ಇದೇನು ಕುಲ್ಲೋಗಲ್ವಾ, ಒಳಗೆ ನೀರು ಹೋಗಲ್ವಾ ಅಂತ. ಇಲ್ಲ ಅಂತ ಹೇಳಿದ್ರು. ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿತ್ತು ನೋಡಿ. ಇದೆಲ್ಲ ಲವ್ ಅಂತ ಇದೆ, ಅಂದರೆ ಲವರ್ಸ್ ನೇಮ್ಸ್ನೆಲ್ಲ ಹಾಕಿ ಇದರಲ್ಲಿ ಇಡ್ಬೋದು ಅಂತ ಹೇಳಿದ್ರು. ತುಂಬ ಚೆನ್ನಾಗಿತ್ತು ಅನಿಸ್ತು ನನಗೆ. ಹಾಗಾಗಿ ಇದನ್ನೆಲ್ಲ ನಿಮಗೆ ತೋರಿಸೋಣ ಅಂತ ಹೇಳಿ ಹಾಗೆ ರೆಕಾರ್ಡ್ ಮಾಡ್ತಾ ಇದ್ದೀನಿ ನೋಡಿ. ಇದೆಲ್ಲ ನೋಡಿ ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಗಿಫ್ಟುಗಳು ಅಂತ ಹೇಳಿ ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು ನನಗೆ. ನೋಡಿ ಇದಂತೂ ತುಂಬ ಇಷ್ಟ ಆಯಿತು ನನಗೆ. ಇದು ನಮ್ಮ ವರ್ಲ್ಡ್ ಅಂತ ಹೇಳ್ಬೋದು, ವರ್ಲ್ಡ್ ಇದು ಕೂಡ ಇಟ್ಟಿದ್ರು. ಎಲ್ಲ ಕೂಡ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೆ ನಾನು. ಅಂಗಡಿಯಲ್ಲಿ ಕೇಳಿ ಪರ್ಮಿಷನ್ ತೊಗೊಂಡೆ ಇದನ್ನ ರೆಕಾರ್ಡ್ ಮಾಡಿದೆ ಸ್ನೇಹಿತರೆ. ನಾನು ಇದು ನನ್ನ ವೀಡಿಯೋದಲ್ಲಿ ಒಂದು ಕ್ಲಿಪ್ಪಾಗಿ ತೊಗೊಳ್ಬೋದಾ ಅಂತ ಕೇಳಿದೆ. ಓಕೆ ಮೇಡಮ್ ತೊಗೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ತೋರಿಸ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಬಿಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನಮ್ಮಂಥ ಹೊಸ ಕ್ರಿಯೇಟರ್ಸ್ಗೆ ನಿಮ್ಮ ಸಪೋರ್ಟ್ ತುಂಬ ತುಂಬಾ ಮುಖ್ಯ. ದಯವಿಟ್ಟು ಒಂದು ಲೈಕ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ನಮ್ಮಂಥವ್ರಿಗೆ ನೀವು ಲೈಕ್ ಮಾಡೋದ್ರಿಂದ ಇನ್ನೂ ಮೋಟಿವೇಶನ್ ಕೊಟ್ಟಂಗೆ ಹೋಗುತ್ತೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ. ಹಾಗಾಗಿ ದಯವಿಟ್ಟು ಒಂದು ಲೈಕ್ ಮಾಡಿ ಸ್ನೇಹಿತರೆ. ಇದು ನೋಡಿ, ಇದೆಲ್ಲ ಪ್ಲಾಸ್ಟಿಕ್ ಟ್ರೀ ಗಿಡಗಳು ಸ್ನೇಹಿತರೆ, ಎಲ್ಲ ಕೂಡ ಪ್ಲಾಸ್ಟಿಕ್ದು. ಅದೇ ನಿಜ ರಿಯಲ್ ಟಾ ಪ್ಲಾ ಗಿಡಗಳೇನೋ ಅನ್ನೋ ಹಾಗೆ ಇತ್ತು. ನಂಗೆ ಸಖತ್ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಒಳ್ಳೊಳ್ಳೆ ಕ್ಯಾಪ್ಸ್ ಇತ್ತು ಸ್ನೇಹಿತರೆ, ಒಳ್ಳೆ ಹ್ಯಾಟ್ಸ್ ಇತ್ತು, ಗಡಿಯಾರಗಳ ಕಲೆಕ್ಷನ್ ಚೆನ್ನಾಗಿತ್ತು. ಇಲ್ಲಿ ನೋಡಿ ಎಲ್ಲ dining table sets, ice cream bowls, coffee mugs, ಲವರ್ಸ್ಗೆ ಅಂತೇಳಿ ಕಪಲ್ಸ್ ಕಪ್ಸ್ ಇತ್ತು. ಎಲ್ಲ ಕೂಡ ಅಷ್ಟೇ ನೋಡಿ, ಇದೆಲ್ಲ ಕಪಲ್ಸ್ ಕಪ್ಸು ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್ಗೆ ಕೊಡೋಂಥ ಬೆಸ್ಟ್ ಕಪಲ್ಸ್ ಅನ್ ಆ ರೀತಿ ಬೆಸ್ಟ್ ಫ್ರೆಂಡ್ಸ್ ಅಂತ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇಟ್ಟಿದ್ರು ಸ್ನೇಹಿತರೆ. ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ನಾನು ಕೆಲವೆಲ್ಲನೂ ಕೂಡ ತುಂಬ ಚೆನ್ನಾಗಿ ಇಷ್ಟಪಟ್ಟು ನೋಡಿದೆ, ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ ಅನ್ನಿಸ್ತು ನನಗೆ. ಹಾಗಾಗಿ ಹೇಳ್ತಿದ್ದೀನಿ, ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ. ಈ ಒಂದು ಶಾಪ್ ನಂಗೆ ಇಷ್ಟ ಆಗಿದ್ದಕ್ಕೆ ನೋಡಿ, ಯಾವುದನ್ನ ಪುಟಾಣಿ ಮಕ್ಕಳ ಫೋಟೋ ಫ್ರೇಮ್ ಕೂಡ ಹಾಕ್ಬೋದು, ಅಂದರೆ ನಮ್ಮ ಹತ್ರ ಕಲೆಕ್ಷನ್ಸ್ ಇದ್ದರೆ ಕೊಡ್ಬೋದು. ಇಲ್ಲಿ ನೋಡಿ ಎಲಿಫೆಂಟ್ ಇದೆ, ಹಿತ್ತಾಳಿ ಫ್ರೇಮ್ ಹಾಕಿರೋ ಅಂತಹ ಆನೆ ಸ್ನೇಹಿತರೆ ಇದು. ಇದು ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು ನನಗೆ. ಇದನ್ನು ಕೂಡ ಅಷ್ಟೇ ವಾಲ್ಸ್ಗೆ ಸ್ಟಿಕ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಜ್ಯುವೆಲರ್ಸ್ ಬಾಕ್ಸ್ ನೋಡಿ, ಇದೆಲ್ಲ ಒಡವೆಗಳನ್ನ ಕೂಡ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಒಳ್ಳೊಳ್ಳೆ ಬಾಕ್ಸ್, ಒಳ್ಳೊಳ್ಳೆ ಕಲೆಕ್ಷನ್ಸಲ್ಲಿತ್ತು. ಈಗ ಸಮ್ಮರ್ ಆಗಿರೋದ್ರಿಂದ ಮಕ್ಕಳಿಗೆ ಐಸ್ ಕ್ರೀಮ್ಸ್ ರೆಡಿ ಮಾಡ್ಕೊಳ್ಳೋದಕ್ಕೆ ಮನೇಲಿ ಅದು ಕೂಡ ಇತ್ತು. ಈಗ ಸ್ನೇಹಿತರೆ ಅದು ಶಾಪಿಂಗ್ ಮುಗಿಸಿ ನಾನು ಸ್ವಲ್ಪ ಐಸ್ ಕ್ರೀಮ್ ತಿನ್ನೋಣ ಅಂತೇಳಿ ಹೊರಟೆ. ನೈಟ್ ಆಗಿದೆ, ನೈಟಲ್ಲಿ ಐಸ್ ಕ್ರೀಮ್ ತಿನ್ನೋದು ಸಿಕ್ಕಾಪಟ್ಟೆ ಇಷ್ಟ ನನಗೆ. ಹಾಗಾಗಿ ಅಂಪೇರಿಗೆ ಬಂದ್ವಿ ನಾವು ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿ. ನಾನು ಅತ್ತಿಗೆ ಇಬ್ಬರು ಬಂದಿದ್ದು ಸ್ನೇಹಿತರೆ, ಹಸ್ಬೆಂಡ್ ಜೊತೇಲಿ ಬಂದಿದ್ದರು. ಬಂದು ಈಗ ನೈಟು ಅವರು ಅತ್ತಿಗೆ ಬೇರೆ ತೊಗೊಂಡ್ರು, ನಾನು ಬೇರೆ ತೊಗೊಂಡೆ. ನಾನು ಇಲ್ಲಿ ಕುಲ್ಫಿ ತೊಗೊಂಡೆ ಸ್ನೇಹಿತರೆ. ಬಾ ಕುಲ್ಫಿನ ಟ್ರೈ ಮಾಡ್ತಿದ್ದೀನಿ. ಅಲ್ಲಿ ನೋಡಿ ಚಿಕನ್ ಎಷ್ಟು ಚೆನ್ನಾಗಿ ರೋಲ್ ತೆಗ್ದಿದೆ, ಗ್ರಿಲ್ ಚಿಕನು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಗಾಗಿ ನಾನು ಇಲ್ಲಿ ಐಸ್ ಕ್ರೀಮ್ ತೊಗೊಳ್ಳೋಣ ಅಂತ ಹೇಳಿ ಬಂದು ಅತ್ತಿಗೆ ಒಂದು ಐಸ್ ಕ್ರೀಮ್ ನಾನೊಂದು ಐಸ್ ಕ್ರೀಮ್ ತೊಗೊಂಡು ತಿಂದ್ವಿ. ನನಗೆ ಯಾಕೋ ಗೊತ್ತಿಲ್ಲ, ಒಂದೊಂದು ಟೈಮಲ್ಲಿ ನಂಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ತುಂಬ ಇಷ್ಟ ಆಗುತ್ತೆ. ಅದು ನೈಟ್ ಟೈಮ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನೋಡಿ ಇದೇ ನನ್ನ ಐಸ್ ಕ್ರೀಮ್ ನೀಟಾಗಿ ರೆಡಿ ಮಾಡಿಕೊಡ್ತಿದ್ದಾರೆ. ಈಗ ಐಸ್ ಕ್ರೀಮ್ ತೊಗೊಂಡು ಹೊರಟ್ವಿ ನಾವು ಮನೆಗೆ. ಮಕ್ಕಳು ಮನೇಲೇ ಇದ್ದರು, ಮಕ್ಳಿಗೆ ಮನೇಲಿ ಮಧ್ಯಾಹ್ನ ತಂದಿದ್ದರು. ಐಸ್ ಕ್ರೀಮ್ ಕೂಡ ಹಾಗೆ ಇತ್ತು, ಅಂದರೆ ಫೋರ್ ಓ ಕ್ಲಾಕಿಗೆ ತಂದಿದ್ದರು, ಹಾಗಾಗಿ ಮನೇಲಿತ್ತು. ಅದ್ರ ಜೊತೆಗೆ ನಾವಿಬ್ಬರು ಮಾತ್ರ ಸಪ್ರೇಟ್ ತೊಗೊಂಡ್ರಿ. ಹಾಗೂ ಸ್ನೇಹಿತರೆ, ಇವತ್ತು ನಮ್ಮನೆಗೆ ಒಂದು ಬಿಗ್ಗೆಸ್ಟು ಶಾ ಶಾಪಿಂಗ್ ಮಾಡಿರೋ ಐಟಮ್ ಬಂದಿದೆ. ಏನಪ್ಪ ಅಂತ ಹೇಳಿ ಹೇಳ್ತೀನಿ ನಿಮಗೆ. ಇದು ಆಟೋದಲ್ಲಿ ಬಂತು ಸ್ನೇಹಿತರೆ. ಈ ಐಟಮ್ ಬಂದಾಗ ಅವ್ರು ನಮ್ಮನೆ ಹತ್ರನೇ ಬಂದರು. ಫಸ್ಟ್ ಟೈಮ್ ಬಂದುಬಿಟ್ಟು ಅವ್ರು ಕೇಳಿದ್ರು, ಇದನ್ನು ನಿಮಗೆ ಗೀಝರ್ ಬಂದಿದೆ ನಿಮಗೇನಾ ಅಂತ ಕೇಳಿದ್ರು. ನಿಮ್ಮ ಅಡ್ರೆಸ್ ಕೊಟ್ಟಿದ್ದಾರೆ, ಗೀಝರ್ ಬಂದಿದೆ ಅಂತ ಹೇಳಿದ್ರು. ನಾನು ಗೀಝರಾ ನಮ್ಮದಲ್ಲ ಇದು ಅಂತ ಹೇಳಿ ವಾಪಸ್ ಕಳಿಸ್ಬಿಟ್ಟೆ. ಪಾಪ ಅವ್ರು ಮತ್ತೆ ಬಂದು ಹೇಳಿದ್ರು, ಮೇಡಮ್ ನಿಮ್ಮ ನಿಮ್ಮ ಅಡ್ರೆಸ್ಸೇ ಹೇಳ್ತಿದ್ದಾರೆ ಇವರು, ಗೀಝರ್ ಬಂದಿದೆ ಅಂತ ಹೇಳಿ. ನಾನು ಹೇಳಿದೆ, ಯಾರು ಹೇಳ್ತಿರೋದು, ಒಂದು ನಿಮಿಷ ಫೋನ್ ಕೊಡಿ ನಾನು ಮಾತಾಡ್ತೀನಿ ಅಂತ ಹೇಳಿದೆ. ಅವ್ರ ಪಾಪ ಕೊಟ್ಟರು. ಕೇಳಿದ್ರೆ ಅದು ಎ ಸಿ ಬಂದಿದೆ ಅಂತ ಹೇಳಿದ್ರು. ನೋಡಿ ಎ ಸಿ ಬಂದಿದೆ ಅಂತ ಹೇಳಿದ್ರು. ಹಾಗಾಗಿ ನಾನು ಓ ನಮ್ಮದೇ ಸರ್ ಅಂತ ಹೇಳಿ ಒಳಗೆ ಕರ್ಕೊಂಡೆ ಸ್ನೇಹಿತರೆ. ಹಾಗೆ ಇವತ್ತು ನಾನು ನಮ್ಮ ಕೊಯ್ರಾಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಏನು ಅಂತ ಹೇಳ್ತಾ ಹೋಗ್ತೀನಿ ಬನ್ನಿ ಸ್ನೇಹಿತರೆ. ಇವತ್ತು ನಾನು ನಮ್ಮ ಕೊಯ್ರಕ್ಕೆ ಏನಕ್ಕೆ ಹೋಗ್ತಾ ಇದ್ದೀನಿ ಅಪ್ಪ ಅಂತ ಅಂದರೆ, ನಾನು ಸ್ವಲ್ಪ ನನಗೆ ಪಂಚಾಯಿತಿಯಲ್ಲಿ ಕೆಲಸ ಇತ್ತು, ಸ್ವಲ್ಪ ನನ್ನ ಒಂದು ಪರ್ಸ್ನಲ್ ವರ್ಕ್ ಇತ್ತು. ಹಾಗಾಗಿ ಆ ವರ್ಕ್ ಮೇಲೆ ನಾನು ಆಫೀಸ್ಗೆ ಹೊರಟೆ. ಆಫೀಸಲ್ಲಿ ಸ್ವಲ್ಪ ವರ್ಕ್ ಇತ್ತಲ್ವ, ಎಲ್ಲ ಮುಗಿಸ್ಕೊಂಡು ಒಂದೇ ಸಲ ಕೊಯ್ರಾದಲ್ಲಿ ಇನ್ನೂ ತುಂಬ ಸ್ವಲ್ಪ ಔಟ್ಸೈಡ್ ಹೋಗೋದೆಲ್ಲ ಇತ್ತು. ಹಾಗಾಗಿ ಎಲ್ಲದನ್ನು ಕೆಲಸ ಮುಗಿಸ್ಕೊಂಬರೋಣ ಅಂತ ಹೇಳಿ ನಾನು ಈಗ ಹೊರಡ್ತಿದ್ದೀನಿ ಸ್ನೇಹಿತರೆ. ಹಾಗೂ ತುಂಬ ಒಂದು ಇತಿಹಾಸ ಇರೋವಂಥ ಒಂದು ದೇವಸ್ಥಾನದ ಪರಿಚಯ ಕೂಡ ನಿಮಗೆ ಮಾಡಿಸ್ತೀನಿ. ನಮ್ಮ ಕೊಯ್ರಾ ಬೆಟ್ಟದ ಆಧುನಿಕ ಕಾಲದಿಂದ ಇರುವಂತಹ ಒಂದು ದೇವಸ್ಥಾನದ ಪರಿಚಯ ಮಾಡಿಸ್ತೀನಿ. ನನಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಸ್ನೇಹಿತರೆ, ನನಗೆ ಗೊತ್ತಿರೋ ಅಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನನಗೆ ನಾನು ಅಲ್ಲಿಗೆ ಸೊಸೆಯಾಗಿ ಹದಿನೈದು ವರ್ಷ ಆಗಿದೆ ಕೊಯ್ರಾದ ಸೊಸೆ. ಬಟ್ ಅಲ್ಲಿ ನಾನು ಇದ್ದಿದ್ದು ಮಾತ್ರ ಒಂದು ಐದಾರು ವರ್ಷ ಅಷ್ಟೇ ಕೊಯ್ರಾದಲ್ಲಿ. ಆಮೇಲೆ ನಾವು ದೇವನಹಳ್ಳಿಯಲ್ಲಿ ಸೆಟ್ಲಾದ್ರಿ. ಬಟ್ ಅಲ್ಲಿನ ಸನ್ನಿಧಾನ ಸನ್ನಿಧಾನದ ಬಗ್ಗೆ ನನಗೆ ಅಷ್ಟು ಮಾಹಿತಿ ಇಲ್ಲದೇ ಇರೋ ಕಾರಣ ನಾನು ನಿಮಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಾನು ಗೊತ್ತಿರೋ ಗೊತ್ತಿರೋ ಅಷ್ಟು ಮಾಹಿತಿ ಶೇರ್ ಮಾಡ್ತೀನಿ. ಬಟ್ ದೇವಸ್ಥಾನ ಮಾತ್ರ ತುಂಬ ಪುರಾತನ ಕಾಲದ್ದು ಸ್ನೇಹಿತರೆ. ಒಂದು ದೇವಸ್ಥಾನ ಅಲ್ಲೇ ಉದ್ಭವ ಆಗಿರೋ ಅಂಥ ಶಿವಲಿಂಗ ಅಂತ ಹೇಳ್ಬೋದು. ಬನ್ನಿ ನಿಮಗೆ ತೋರಿಸ್ತೀನಿ. ಹಾಗೆ ಹೊರಡ್ತಾ ನಾನು ರ ಕಾರಲ್ಲಿ ನಿಮ್ಮ ಜೊತೆ ಮಾತಾಡ್ತಾ ಹೊರಡ್ತಿದ್ದೀನಿ. ಏನಕ್ಕೆ ಏನು ಅಂತ ಹೇಳ್ತಾ ಹೋಗ್ತೀನಿ ಬನ್ನಿ. ಮೊದಲನೇದಾಗಿ ಅಲ್ಲಿನ ಶಿವನ ಒಂದು ನಾವು ದರ್ಶನ ಮಾಡ್ಕೊಂಬಿಡೋಣ.
ಗಿರಿ ಪ್ರದಕ್ಷಿಣೆಗೆ ಅಕ್ಕ ಪುನಃ ಬೆಳಗ್ಗೆ ಮತ್ತೆ ಸಾಯಂಕಾಲ ಮಿಸ್.
ಅಣ್ಣ
ನೋಡಿ ಸ್ನೇಹಿತರೆ, ಇದೇ ಶಿವಲಿಂಗ. ತುಂಬ ಪುರಾತನ ಕಾಲದ್ದು ಅಂತ ಹೇಳ್ತಾರೆ ಇಲ್ಲಿನ ಜನ. ತುಂಬ ಅಂದರೆ ನಮ್ಮ ಊರಿನ ಜನ ಹೇಳ್ತಾರೆ. ಕೊಯ್ರಾ ಬೆಟ್ಟದಲ್ಲೇ ನೆಲೆಸಿರೋದು. ಬೆಟ್ಟದಿಂದ ಕೆಳಗಡೆ ಭಾಗ ಕಾಣಿಸ್ತಿದೆಯಲ್ಲ, ಅದು ಮನಗೊಂಡಹಳ್ಳಿ. ಅಂದರೆ ಈ ಒಂದು ದೇವಸ್ಥಾನ ಇರೋದು ಕೂಡ ಮಣ್ಗಂಡ್ ಮನಗೊಂಡನ ಹಳ್ಳಿಯಲ್ಲಿ, ಬಟ್ ಕೊಯ್ರಾ ಬೆಟ್ಟ. ಹಾಗಾಗಿ ಇಲ್ಲಿ ದೇವಸ್ಥಾನಕ್ಕೆ ಬಂದು ಒಂದು ವಿಸಿಟ್ ಮಾಡಿದೆ ನಾನು. ಅಂದರೆ ನಾನು ಸ್ವಲ್ಪ ಏನೋ ದೇವಸ್ಥಾನದ ಸುಮ್ಮನೆ ದರ್ಶನ ಮಾಡ್ಕೊಂಡು ಹೋಗೋಣ, ನನಗಿದ್ರ ಬಗ್ಗೆ ಅಷ್ಟೇನು ಮಾಹಿತಿ ಗೊತ್ತಿರಲಿಲ್ಲ, ಹಾಗಾಗಿ ದರ್ಶನ ಮಾಡಬೇಕು ಅಂತ ನನ್ನ ಹುಡ್ಬಿನ ಕೇಳಿದೆ. ಹಾಗಾಗಿ ನನ್ನ ಹಸ್ಬೆಂಡ್ ಕರ್ಕೊಂಬಂದರು, ಬಾ ಕರ್ಕೊಂಡು ಹೋಗ್ತೀನಿ ನೋಡ್ಕೊಂಡು ಹೋಗೋಣ ಅಂತ ಹೇಳಿ. ಹಾಗಾಗಿ ಬಂದೆ ಸ್ನೇಹಿತರೆ ನಾನು ಈ ದೇವಸ್ಥಾನನ ಹಾಗೂ ನನ್ನ ಜೊತೆಲಿ ನಿಮಗೂ ತೋರಿಸೋಣ ಅಂತ ಹೇಳಿ ಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬೆಟ್ಟದಿಂದ ಕೆಳಗಡೆ ನೋಡಿದ್ರೆ ಈ ರೀತಿ ಅನಿಸುತ್ತೆ. ನಾನು ಮದುವೆಯಾಗಿ ಹದಿನೈದು ವರ್ಷ ಆದರೂ ಕೂಡ ನಾನು ಈ ಒಂದು ಪ್ಲೇಸ್ನ ನಾನು ವಿಸಿಟ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ನಂಗೆ ತುಂಬ ಬೇಜಾರಾಯಿತು. ಇಷ್ಟು ಚೆನ್ನಾಗಿದೆ ಈ ಪ್ಲೇಸ್ ಅಂತ ನಂಗೆ ನಿಜ ಖಂಡಿತ ಗೊತ್ತಿರಲಿಲ್ಲ. ನಾನು ತುಂಬಾ ಮಿಸ್ ಮಾಡಿಕೊಂಡೆ ಅನ್ನಿಸ್ತು ನನಗೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ತುಂಬ ಖುಷಿಯಾಯಿತು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಶಿವನಿಗೆ ಹಲವಾರು ಹೆಸರು ಸ್ನೇಹಿತರೆ. ನೋಡಿ, ಇದು ಬ ಗುಹೆ ಸ್ನೇಹಿತರೆ, ನಮ್ಮ ಕೊಯ್ರದ ಗುಹೆ ಅಂತ ಹೇಳ್ತಾರೆ ಇದನ್ನು. ಇದು ಗುಹೆ, ಒಂದು ರೌಂಡ್ ಹಾಕ್ಬೋದು ಸ್ನೇಹಿತರೆ ಈ ಗುಹೆ ಒಳಗಡೆ. ಭೀಮೇಶ್ವರ ಸ್ವಾಮಿ ಸನ್ನಿಧಾನ ಅಂತ ಹೇಳ್ತೀನಿ ಸ್ನೇಹಿತರೆ ಈ ದೇವಸ್ಥಾನ. ಓಕೆ ಸ್ನೇಹಿತರೆ, ಈಗ ಎಲ್ಲ ಮುಗಿಸಿ ನಾನು ಪಂಚಾಯತಿಗೆ ಬಂದೆ. ಪಂಚಾಯತಿಯಲ್ಲಿ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ನಾನು ಪಂಚಾಯತಿಗೆ ಬಂದೆ, ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಹೇಳಿ. ಆ ಕೆಲಸ ಮುಗಿಸ್ಕೊಂಡು ಹೊರಡಬೇಕು. ನಮ್ಮ ಕೆಲವು ಯಾವುದೋ ಬಿಲ್ ಆಗಿರಲಿಲ್ಲ, ಅದನ್ನ ಕೇಳೋಣ ಅಂತ ಹೇಳಿ ಬಂದೆ. ಅದನ್ನ ಮುಗಿಸಿ ಮನೆಗೆ ಹೋದೆ. ಮನೆಗೆ ಹೋದರೆ ಸ್ನೇಹಿತರೆ, ಈ ನೊಣಗಳ ಕಾಟ ಸ್ಟಾರ್ಟ್ ಆಗ್ಬಿಟ್ಟಿದೆ. ಈಗ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಯಿತು ಅಲ್ಲ, ಮಾವಿನ ಹಣ್ಣು ಹಲಸಿನ ಹಣ್ಣು ನೋಡಿ ಎಷ್ಟು ದಪ್ಪ ಇದೆ ನೊಣ ಅಂತ ಹೇಳಿ. ಇದ್ರೆ ಅಯ್ಯೋ ಮನೆಯೆಲ್ಲ ಸುಮ್ಮನೆ ಎಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಬಂದು ಇರಿಟೇಟ್ ಮಾಡ್ತಾಯಿತ್ತು. ಹಾಗಾಗಿ ನಿಮ್ಮ ಜೊತೆ ತೋರಿಸೋಣ ಈ ನೊಣನ ಅಂತ ಹೇಳಿ ನಾನು ಇದನ್ನು ಸೇವ್ ಮಾಡಿದೆ. ಇದರದ್ದು ಒಂದು ಕಾಟ ಸ್ಟಾರ್ಟ್ ಆಯಿತು ಅಂತ ಅಂತ ಹೇಳ್ತಿದ್ದೆ. ನನ್ನ ಹಸ್ಬೆಂಡ್ ಅಂದರು ಪಾಪ ಬಿಡಮ್ಮ ಹೋಗಲಿ ಅಂತ. ಬಟ್ ನಾವು ಏನು ಸಾಯಿಸಲಿಲ್ಲ ಸ್ನೇಹಿತರೆ, ಬಟ್ ನಿಮ್ಗೆ ತೋರಿಸೋಣ ಅಂತ ಅಷ್ಟೇ. ಓಕೆ ಗೈಸ್, ಇವತ್ತಿನ ವೀಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಪ್ರೀತಿ, ಸಪೋರ್ಟ್, ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳ್ದೆ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.